ನಿವೇಶನ ರಹಿತ ಹಾಗೂ ಪಡಿತರ ಚೀಟಿ ಇರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲಾಗುವುದು. ಯಾರೂ ಆತಂಕಕ್ಕೆ ಒಳಗಾಗಬೇಡಿ, ಪ್ರತಿಭಟನೆ ಮುಕ್ತಾಯಗೊಳಿಸುವಂತೆ ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಹೇಳಿದರು. ತಾಲೂಕಿನ ಗೋಸಿಕೆರೆ ಗ್ರಾಮಸ್ಥರು ನಿವೇಶನಗಳಿಗಾಗಿ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಹದಿನೇಳನೇ ದಿನ ನಡೆಯುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಹಕ್ಕು ಪತ್ರ ವಿತರಿಸಿ ಮಾತನಾಡಿದರು. ದಲಿತ ಮುಖಂಡ ರಾಜಗಿರಿ ಮಾತನಾಡಿ, ಈಗ ಹಕ್ಕು ಪತ್ರ ವಿತರಣೆ ಮಾಡುವ ಫಲಾನುಭವಿಗಳ ಜತೆಗೆ ಪ್ರತಿಭಟನೆಯಲ್ಲಿ ಕುಳಿತ ಇಪ್ಪತ್ತೇಳು ಜನರಿಗೂ ಹಕ್ಕು ಪತ್ರ ವಿತರಣೆ ಮಾಡಬೇಕು ಎಂದು ಅಧಿಕಾರಿಗಳ ಗಮನ ಸೆಳೆದರು. ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಮಾತನಾಡಿ, ನಿವೇಶನ ರಹಿತ ಫಲಾನುಭವಿಗಳ ಪಟ್ಟಿ ಮಾಡಿ ಗ್ರಾಮ ಪಂಚಾಯತ್ನಿಂದ ಕಳಿಸಿದರೆ ಅರ್ಹ ಎಲ್ಲರಿಗೂ ನಿವೇಶನ ನೀಡಲಾಗುವುದು. ನಿಮ್ಮ ಪ್ರತಿಭಟನೆ ಮುಕ್ತಾಯಗೊಳಿಸಿ ನಿಮ್ಮ ಗ್ರಾಮಗಳಿಗೆ ತೆರಳುವಂತೆ ಪ್ರತಿಭಟನಾಕಾರರಿಗೆ ಮನವೊಲಿಸಿದರು. ಮಂಜೂರಾತಿಯಾದ ಫಲಾನುಭವಿಗಳಿಗೆ ಹಕ್ಕು ಪತ್ರ ವಿತರಿಸಿದರು. ಪ್ರತಿಭಟನೆ ಹದಿನೇಳನೇ ದಿನಕ್ಕೆ ತೆರೆಕಂಡಂತಾಗಿ ತಮ್ಮ ಗ್ರಾಮಗಳತ್ತ ಹೊರಟರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷಾ, ತಾಪಂ you Shashidhar, PDO Devaraj, ಪ್ರತಿಭಟನೆಯ ಮುಖಂಡರು ಇತರರಿದ್ದರು.
ಸಣ್ಣ ರೈತರು ಒತ್ತುವರಿ ಮಾಡೋದು ಮಾಡೋದು ಬೇಡ ಅಂತ ಅವ್ರು ನೋಟಿಸ್ ಕೊಟ್ಟಾರ.
ನೀವು ಅದನ್ನ ಎಫ್ I D ಮುಖಾಂತರ, ಆಧಾರ್ ಕಾರ್ಡ್ ಮುಖಾಂತರ ಎಲ್ಲ ತಗೊಂಬನ್ನಿ ಸರ್, ವೆರಿಫೈ ಮಾಡಿ.
ಅಲ್ಲ, ಫಸ್ಟ್ ಕೊಟ್ಟರೆ ಇಲ್ಲ, ಏನಾಯ್ತಂದ್ರೆ ಸಣ್ಣ ರೈತರು ಒತ್ತುವರಿ. ರಾಮಣ್ಣ ಹೋಬಳಪ್ಪ ಯಾರು ಬರ್ರಿ. ಲೀಡರ್ ಸರ್, ಈ ಚಳವಳಿ ಲೀಡರ್ ಇವ್ರೆ. ಯಾರು ಕರೀಲಿ, ನೀನ್ ಆ ಕಡೆ ಹೋಗು.
ಸರಿ ನೋಡಿ, ನೋಡ ನೋಡ್ತೀನಿ ಬಿಡು. ಈ ನಿನಗೆ ನಾನು ಕಲೆಕ್ಟ್ ಮಾಡಿಲ್ಲ ಸರ್.
ಲೇಟಾಗಿ ಮಾಡ್ತೀರಿ.
ಪತ್ರ ಕೊಡ್ತಾರೆ.